24, 25-26ನೇ ಸಾಲಿನ ರೋಟರಿ ಸಿದ್ದರಬೆಟ್ಟದ ಪದಗ್ರಹಣದ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಇದರ ಅಧ್ಯಕ್ಷತೆಯನ್ನು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು ಬಾಲಾಜಿ ದರ್ಶನ್ ಅಂಥೇಳಿ KORATAGERE. ಇವತ್ತು ಅವರ ಅವಧಿಯೊಳಗೆ ಒಳ್ಳೆ ಕೆಲಸವನ್ನು ಮಾಡಬೇಕು ಅಂಥೇಳಿ ತಮ್ಮ ಒಂದು ಒಳ್ಳೆಯ ಮಾತುಗಳನ್ನು ಅಧ್ಯಕ್ಷರ ನುಡಿಯಲ್ಲಿ ತಿಳಿಸಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ರಘು ಅವರು 2024 ಮತ್ತು 2025ನೇ ಸಾಲಿನ ರೋಟರಿ ಸಿದ್ದರಬೆಟ್ಟದ ಸಂಸ್ಥೆಯಲ್ಲಿ ಅಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು ಪ್ರಾರಂಭಿಸಿದರು. ಒಂದು ವರ್ಷದ ಅವಧಿಯೊಳಗೆ KORATAGEREಯಲ್ಲಿ ಈ ಒಂದು ಡಯಾಲಿಸಿಸನ್ನು ಸೆಂಟರ್ನ ಪ್ರಾರಂಭಿಸುವಂಥ ಒಂದು ಒಳ್ಳೆಯ ಮಹತ್ತರವಾಗಿರುವಂಥ ಒಂದು ದೊಡ್ಡ ಯೋಜನೆಯನ್ನು ತೆಗೆದುಕೊಂಡು ಬಂದಿರುವಂಥದ್ದು ಒಳ್ಳೆಯ ಸಂತೋಷವಾಗಿರ್ತಕ್ಕಂಥ ವಿಷಯ. ಹಾಗೆ ಬೋರ್ವೆಲ್ ರೀಚಾರ್ಜ್ ಮಾಡ್ತಕ್ಕಂಥದ್ದು ಸಿದ್ದರಬೆಟ್ಟ ರೋಟರಿ ಸಂಸ್ಥೆಯ ವತಿಯಿಂದ ಪ್ರತಿ ತಿಂಗಳಿಗೊಂದು ಬಡ ರೈತರಿಗೆ ನಾವೇ ಸಿದ್ದರಬೆಟ್ಟ ರೋಟರಿ ಸಂಸ್ಥೆಯಿಂದ ಹೋಗಿ ಅದನ್ನು ಯೋಜನೆಯನ್ನು ಆಯೋಜನೆ ಮಾಡಿ ಬೋರ್ವೆಲ್ ರೀಫಿಲ್ಲಿಂಗನ್ನು ಕೆಲಸವನ್ನು ಮಾಡಬೇಕು ಅಂಥೇಳಿ ಒಂದು ಯೋಜನೆಯನ್ನು ಮಾಡಲಾಗಿದೆ. ಹಾಗಾಗಿ ಆ ಯೋಜನೆಯನ್ನು ರಘು ಅವರು ಇವತ್ತು ಶ್ರೀಮಠದಲ್ಲಿ ಮೊದಲನೇದಾಗಿ ಜನರಿಗೆ ಅದನ್ನು ತೋರಿಸುವಂಥದ್ದು, ತಿಳಿಸ್ತಕ್ಕಂಥದ್ದು, ಮೊದಲನೇದಾಗಿ ಮಠದಲ್ಲಿ ಮಾಡಿದ್ರೆ ಎಲ್ಲರಿಗೂ ತೋರಿಸ್ಬೋದು ಅಂತ ಹೇಳಿದ್ದಕ್ಕಾಗಿ ಅವರ ಅವಧಿಯೊಳಗೆ ಮೊದಲನೇದಾಗಿ ಮಠದೊಳಗೇ ಬೋರ್ವೆಲ್ನ ಇವತ್ತು ರೀಫಿಲ್ನ ರೀಚಾರ್ಜನ್ನು ಇವತ್ತು ಅವರು ಮಾಡಿಕೊಟ್ಟಿದ್ದಾರೆ. ಅದನ್ನು ಇವತ್ತು ಈಗಾಗಲೇ ರೋಟರಿ ಗವರ್ನರ್ ಆಗಿರ್ತಕ್ಕಂಥ ಹಿಂದಿನ ಮಹಾದೇವ್ ಪ್ರಸಾದ್ ಅವರು ಅದನ್ನು ಇವತ್ತು ಈಗ ಇನಾಗ್ರೇಷನ್ನ ಮಾಡಿದ್ದಾರೆ.
ಹಿಂದಿನ ಯೋಜನೆ ಏನೇನಿದೆಯೋ ಸಿದ್ದರಬೆಟ್ಟದಲ್ಲಿ ಆ ಯೋಜನೆ ಮುಂದೆ ತಗೊಂಡು ಹೋಗ್ತಾ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ರೋಟರಿ ಸಂಸ್ಥೆಯಿಂದ ಮಾಡ್ತಾ ನಾನು ಈ ಸಂದರ್ಭದಲ್ಲಿ ಪ್ರಾಮಿಸ್ ಮಾಡ್ತಾ ಬಡ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತೇಳಿ ನಾನು ಶಾಲೆಗಳಿಗೆ, ಗೌರ್ಮೆಂಟ್ ಸ್ಕೂಲ್ ಅವ್ರಿಗೆ ಎಜುಕೇಷನ್ನ ಇನ್ನೂ ಉನ್ನತ ಶಿಕ್ಷಣಕ್ಕೆ ತಗೊಂಡೋಗ್ಬೇಕು ಅಂತೇಳಿ ನನ್ನ ತುಂಬ ಆಸೆ ಇದೆ. ಅದು ಮಾಡೇ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಪ್ರಾಮಿಸ್ ಮಾಡ್ತೀನಿ. ಈ ಅತಿ ಅತಿ ಶೀಘ್ರದಲ್ಲೇ ಒಂದು ಸ್ಕೂಲ್ ಅಡಾಪ್ಟ್ ಮಾಡ್ತಾಯಿದ್ದೀವಿ, ಅದೊಂದು ಸುದ್ದಿ ಹೇಳ್ತೀನಿ. ತುಂಬ ಒಳ್ಳೆ ಕೆಲಸ ಆಗುತ್ತೆ. ಅವ್ರಿಗೆ AI technologies ಅಂತ ಯಾರಿಗೂ ಗೊತ್ತಿಲ್ಲ. ಆ ಬೋರ್ಡಲ್ಲಿ ಅವ್ರು ಬರಿಬೋದು, ಇಂಗ್ಲೀಷ್ ಬರಿಬೋದು, ಓದ್ಬೋದು. ಆ ಥರ ಟೆಕ್ನಾಲಜಿ ಬೇರೆ ಇಂಗ್ಲೀಷ್ ಮೀಡಿಯಮಲ್ಲಿದೆ, ಕನ್ನಡ ಮೀಡಿಯಮಲ್ಲಿ ಇಲ್ಲ. ಸೊ ಆ ಮಕ್ಕಳಿಗೆ ಹೇಳ್ಕೊಟ್ರೆ ಸಾಯೋ ತನಕ ನೆನೆಸ್ಕೊತಾರೆ. ಆ ಥರ ಯೋಜನೆನ ಒಳ್ಳೊಳ್ಳೆ ಯೋಜನೆ ಸರ್ಕಾರಿ ಶಾಲೆಗೆ ಮಾತ್ರ.
ಸರ್ಕಾರಿ ಶಾಲೆಗೆ ಕೊಡ್ತಾ ಇರ್ತಕ್ಕಂಥದ್ದು.
ಯಾಕಂದರೆ ಅವರಲ್ಲಿ ಹಿಂದುಳಿದವರು, ನಾವು ಅವ್ರನ್ನ ಎಜುಕೇಟ್ ಮಾಡಬೇಕು. ಫುಲ್ ಎಜುಕೇಟ್ ಮಾಡಿದಾಗ 20 ವರ್ಷ ಆದಮೇಲೆ ನಮ್ಮನ್ನೆಲ್ಲ ನೆನೆಸ್ತಾರೆ.
ಕ್ಷೇತ್ರ ಸಿದ್ದರಬೆಟ್ಟದ ರೋಟರಿ ಸಂಸ್ಥೆ ವತಿಯಿಂದ 2024-25ನೇ ಸಾಲಿನಲ್ಲಿ ಸಾಕಷ್ಟು ಬಡ ಜನತೆಗೆ ಹಾಗೂ ನಮ್ಮ ತಾಲೂಕಿನ ಜನತೆಗೆ ಅನುಕೂಲ ಆಗಿರುವಂಥ ಕೆಲಸಗಳನ್ನ ಮಾಡಿದ್ದೀವಿ. ಅದರಲ್ಲಿ ಮೊದಲನೆಗೆ ಡಯಾಲಿಸಿಸ್ ಮಿಷಿನ್ನ ನಮ್ಮ KORATAGERE ಜನತೆಗೋಸ್ಕರ ನಾವು ರೇಣುಕಾ ಆಸ್ಪತ್ರೆಯಲ್ಲಿ ಉದ್ಘಾಟನೆ ಮಾಡಿರ್ತೀವಿ. ಇದರ ಸದುಪಯೋಗ ಎಲ್ಲ ಬಡ ಜನತೆ ತಗೊಬೇಕು ಅಂತ ಹೇಳಿ ಚಾರಿಟಬಲ್ ಡಯಾಲಿಸಿಸ್ನ ಯೋಜನೆಯ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳ್ತೀವಿ. ಅದೇ ರೀತಿ ಬಡ ರೈತರ ಜಮೀನಲ್ಲಿರುವಂಥ ಬೋರ್ವೆಲ್ನ ನಾವು ರೀಚಾರ್ಜ್ ಮಾಡೋದ್ರಿಂದ ಅವ್ರಿಗೆ ಮತ್ತೊಮ್ಮೆ ಬೋರ್ ಫೇಲ್ ಆಗಿ ಬೋರ್ ಹಾಕಿಸ್ಬೇಕು ಅನ್ನೋ ಅಂಥ ಪ್ರಮೇಯ ಬರ್ದಾಗೆ ಇರೋ ಬೋರ್ನೇ ರೀಚಾರ್ಜ್ ಮಾಡಿ ಅದರಿಂದ ಅವರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ ಮತ್ತು ಭೂಮಿಯಲ್ಲಿರೋ ಅಂತರ್ಜಲ ಹೆಚ್ಚುತ್ತೆ ಅನ್ನೋ ಉದ್ದೇಶದಿಂದ ನಾವು ರೋಟರಿ ವತಿಯಿಂದ ಅಂತರ್ಜಲ ಅಭಿವೃದ್ಧಿಗೋಸ್ಕರ ಬೋರ್ವೆಲ್ ರೀಚಾರ್ಜ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ನಮ್ಮ ಮುಂದಿನ ಅಧ್ಯಕ್ಷರಾಗಿ ಈಗ ತಾನೇ ಪದವಿ ಸ್ವೀಕಾರ ಮಾಡಿರುವಂಥ ದರ್ಶನ್ ಅವ್ರಿಗೆ ಹೇಳಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದೀವಿ.